ಹಾಯ್, ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ರವೀಂದ್ರನಾಥ್ ಠಾಗೋರ್ ಅವರ ಜೀವನ ಚರಿತ್ರೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವರು 1961ರ ಮೇ 7ರಂದು ಕಲ್ಕತ್ತೆಯ ದೇವೇಂದ್ರನಾಥ್ ಠಾಗೋರ್ ಮತ್ತು ಶಾರದಾ ದೇವಿಯವರ ಕಿರಿಯ ಮಗನಾಗಿ ಜನಿಸಿದರು. ಇವರು ಬಾಲ್ಯದಲ್ಲೇ ಕಾವ್ಯ ರಚನಾ ಶಕ್ತಿ ಪ್ರದರ್ಶಿಸಿ ಕವಿಯಾದರು. ಚಿಕ್ಕಂದಿನಿಂದಲೂ ಇವರಿಗೆ ಪ್ರಕೃತಿ ಅಂದರೆ ಪಂಚಪ್ರಾಣ. ಓರಿಯೆಂಟಲ್ ಸೆಮಿನರಿ ಶಾಲೆಯ ಕೃತಕ ವಾತಾವರಣ ಸೆರೆಮನೆಯಂತೆ ಕಂಡಿತು. ಆದ್ದರಿಂದ ಮುಂದೆ ಕೆಲವು ವರ್ಷ ಟಾಗೋರ್ ಪಬ್ಲಿಕ್ ಸ್ಕೂಲ್ನಲ್ಲಿ ಅಭ್ಯಾಸ ಮುಂದುವರಿಸಿದರು. ಉನ್ನತ ಶಿಕ್ಷಣಕ್ಕಾಗಿ 1878ರಲ್ಲಿ ಇಂಗ್ಲೆಂಡಿಗೆ ಪ್ರಯಾಣ. ಇಂಗ್ಲೆಂಡ್ನಲ್ಲಿ ಇವರಿಗೆ ಐರಿಷ್ ಕವಿ ಡಬ್ಲ್ಯೂ.ಬಿ. ಯೇಟ್ಸ್ ಕವಿಯ ಸ್ನೇಹ ಆಯಿತು. 1883ರಲ್ಲಿ ರವೀಂದ್ರರು ಮೃಣಾಲಿನಿ ದೇವಿಯೊಡನೆ ವಿವಾಹ ಆದರು. ತಮ್ಮ ಪತ್ನಿನ ಪ್ರೀತಿಯಿಂದ ಚಿಕ್ಕ ವಧು ಅಂತ ಕರೀತಿದ್ರು. ಆಗಿನಿಂದ ಬರವಣಿಗೆ ನಿರಂತರವಾಗಿ ಸಾಗಿತು. ಹಾಗೆಯೇ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ರು. ಇಬ್ಬರು ಪುತ್ರರು ಮತ್ತು ಮೂವರು ಪುತ್ರಿಯರನ್ನು ಪಡೆದ ರವೀಂದ್ರರು ತಮ್ಮ ಜಮೀನು ನೋಡಿಕೊಳ್ಳಲು ಕೆಲಕಾಲ ಪ್ರಕೃತಿ ಮಡಿಲಿನಲ್ಲಿನ ಶಿಲೈಡಾ ಗ್ರಾಮದಲ್ಲಿ ವಾಸಿಸಿದರು. ಆಗ ಗ್ರಾಮ ಜೀವನವನ್ನು ಹತ್ತಿರದಿಂದ ಕಂಡರು. ಅವರ ಬಹುತೇಕ ಕತೆ ಕವಿತೆಗಳು ರೂಪು ಪಡೆದಿದ್ದು ಈ ಗ್ರಾಮವಾಸದ ಪರಿಸರದಲ್ಲಿನೇ. ಬಹುತೇಕ ಅವರು ಬರೆದಿದ್ದು ತಮ್ಮ ಮಾತೃಭಾಷೆಯಾದ ಬಂಗಾಳಿಯಲ್ಲಿ. ಮಾತೃಭಾಷೆಯ ಮಹತ್ವವನ್ನು ಪ್ರತಿಪಾದಿಸುತ್ತಾ, ತಾಯಿಯ ಎದೆ ಹಾಲನ್ನು ಕುಡಿದು ಮಗು ಆರೋಗ್ಯಪೂರ್ಣ ಹಾಗೂ ಶಕ್ತಿಶಾಲಿಯಾಗುವಂತೆಯೇ ಮಾತೃಭಾಷೆಯನ್ನು ಕಲಿತರೆ ಹೃದಯ ಹಾಗೂ ಮನಸ್ಸು ಎರಡೂ ವಿಕಸಿತಗೊಳ್ಳುತ್ತವೆ ಎಂದಿದ್ದಾರೆ. ಇವರು ಮೊದಲು ಗೀತಾಂಜಲಿ ಬರೆದದ್ದು ಬಂಗಾಳಿಯಲ್ಲಿ. ಆನಂತರ ಅವರೇ ಇಂಗ್ಲಿಷಿಗೆ ಅನುವಾದಿಸಿದ್ರು. ಅನುವಾದಿತ ಕೃತಿ 1912ರಲ್ಲಿ ಪ್ರಕಟವಾಯಿತು. ಡಬ್ಲ್ಯೂ.ಬಿ. ಯೇಟ್ಸ್ ಮೆಚ್ಚುಗೆಯ ಮುನ್ನುಡಿ ಬರೆದ್ರು. 1913ರಲ್ಲಿ ಗೀತಾಂಜಲಿ ಕೃತಿಗಾಗಿ ಇವರಿಗೆ ಸಾಹಿತ್ಯ ಕ್ಷೇತ್ರದ ನೊಬೆಲ್ ಬಹುಮಾನ ದೊರೆಯಿತು. ಅದರಿಂದ ಬಂದ ಹಣವನ್ನು ತಾವು ರೂಪಿಸಿದ ಶಾಂತಿನಿಕೇತನದ ಅಭಿವೃದ್ಧಿಗಾಗಿ ಬಳಸಿದರು. ಶಾಂತಿನಿಕೇತನದಲ್ಲಿ ಆರಂಭವಾದ ವಿಶ್ವಭಾರತಿ ವಿಶ್ವವಿದ್ಯಾನಿಲಯವು ದೇಶ ವಿದೇಶಗಳಿಂದ ವಿದ್ಯಾರ್ಥಿಗಳನ್ನು, ವಿದ್ವಾಂಸರನ್ನು ಆಕರ್ಷಿಸಿತು. 1921ರಲ್ಲಿ ವಿಶ್ವಭಾರತಿಯನ್ನು ದೇಶಕ್ಕೆ ಸಮರ್ಪಿಸಿದರು ಠಾಗೂರ್ರವರು. 1907ರಲ್ಲಿ ನಡೆದ ಬಂಗಾಳ ಸಾಹಿತ್ಯ ಸಮ್ಮೇಳನದ ಮೊದಲ ಅಧಿವೇಶನದ ಅಧ್ಯಕ್ಷರಾದ ಠಾಗೂರ್ರರಿಗೆ ಹಲವು ವಿಶ್ವವಿದ್ಯಾನಿಲಯಗಳು ಗೌರವ ಡಾಕ್ಟರೇಟ್ ಪದವಿ ನೀಡಿದವು. ಆದರೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವನ್ನು ಪ್ರತಿಭಟಿಸಿದ ಇವರು ಬ್ರಿಟಿಷ್ ಸರ್ಕಾರ ನೀಡಿದ ನೈಟ್ಹುಡ್ ಪ್ರಶಸ್ತಿಯನ್ನು ತಿರಸ್ಕರಿಸಿದರು. ತಮ್ಮ 60ನೇ ವಯಸ್ಸಿನಲ್ಲಿ ವಿಶ್ವ ಪರ್ಯಟನೆ ಮಾಡಿದ ಇವರು ಅಪಾರವಾದ ಲೋಕಾನುಭವ ಪಡೆದರು. ಇವ್ರದ್ದು ಬಹುಮುಖ ವ್ಯಕ್ತಿತ್ವ. ಚಿತ್ರಕಲೆ ಮತ್ತು ಸಂಗೀತದಲ್ಲಿ ತಮ್ಮ ಛಾಪು ಮೂಡಿಸಿದ್ರು. ಇವರ ಕೃತಿಗಳ ಸಂಖ್ಯೆ 100ಕ್ಕೂ ಮಿಗಿಲು. ಗೋರಾ, ಗರೆಬೈರಾ, ಯೋಗ ಯೋಗ, ಶೆಫರ್ ಕವಿತಾ ಮುಂತಾದ ಕಾದಂಬರಿಗಳು, ವಿಸರ್ಜನ್, ಡಾಕ್ಘರ್, ರಕ್ತಕರಬಿ, ಚಿತ್ರಾಂಗದ ಮೊದಲಾದ ನಾಟಕಗಳು, ಕಾಬೂಲಿವಾಲಾ, ಸುಬಾ ನಾಸ್ತಾನೀರ್ ಇತ್ಯಾದಿ ಕತೆಗಳು ತುಂಬ ಹೆಸರುವಾಸಿಯಾಗಿವೆ.
ಟಾಗೂರ್ ಮತ್ತು ಗಾಂಧೀಜಿಯ ಸಂಬಂಧ ವಿಶಿಷ್ಟವಾದದ್ದು. ಇಬ್ಬರಲ್ಲಿ ಪರಸ್ಪರ ತಾತ್ವಿಕ ಭಿನ್ನಾಭಿಪ್ರಾಯವಿತ್ತು. ಆದರೂ ಅವರಿಬ್ಬರ ಮಧ್ಯೆ ಇದ್ದ ಪ್ರೀತಿ ವಿಶ್ವಾಸ ಕಮ್ಮಿಯಾಗಿರಲಿಲ್ಲ. ರೊಮೈನ್ ರೋಲ್ಯಾಂಡ್ರರು ಗಾಂಧೀಜಿಯಲ್ಲಿ ಋಷಿತ್ವವನ್ನು, ಟಾಗೂರ್ರಲ್ಲಿ ಸ್ಪಷ್ಟ ದೃಷ್ಟಿಯನ್ನು ಗುರುತಿಸುತ್ತಾರೆ. ವಿದ್ಯಾರ್ಥಿಗಳು ಪ್ರೀತಿ ಮತ್ತು ಗೌರವದಿಂದ ಇವರನ್ನ ಗುರುದೇವ ಅಂತ ಕರೀತಿದ್ರು. ಟಾಗೂರ್ ಅವರ ಕೊನೆಗಾಲದಲ್ಲಿ ಗಾಂಧೀಜಿ ಜೊತೆ ಮಾತನಾಡುತ್ತಾ, ವಿಶ್ವ ಭಾರತೀಯ ರಕ್ಷಣೆಯ ಹೊಣೆಯನ್ನು ನಿಮ್ಮ ಹೆಗಲಿಗೆ ಏರಿಸುತ್ತಿದ್ದೇನೆ ಎಂದರು. ಗಾಂಧೀಜಿ ತುಂಬಾ ಸಂತೋಷದಿಂದ ಆ ಜವಾಬ್ದಾರಿಯನ್ನು ಒಪ್ಪಿಕೊಂಡರು. ಇವರು ಅನಾರೋಗ್ಯದಿಂದ ಬಳಲುತ್ತಿರುವಾಗಲೇ ಎರಡನೇ ಮಹಾಯುದ್ಧ ಪ್ರಾರಂಭವಾಯಿತು. ಆದ್ದರಿಂದ ತುಂಬ ಸಂಕಟವನ್ನು ಅನುಭವಿಸಿದರು. ಆರೋಗ್ಯ ತೀರಾ ಹದಗೆಟ್ಟಿತು. 1941ರ ಆಗಸ್ಟ್ 7ರಂದು ದೈಹಿಕವಾಗಿ ಕಣ್ಮರೆಯಾದರು.